ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಸರ್ಪ ಗಾಯತ್ರಿ ಮಂತ್ರ ಅಂತ. ಇದು ನಿಮಗೆ ಸಾಕಷ್ಟು ಜನ 35 ವರ್ಷ 40 ವರ್ಷ ತನಕ ಆಗಿದೆ, 45 ವರ್ಷ ತನಕನೂ ಕೇಳಿದ್ದೀನಿ. ಅಂಥವ್ರಿಗೂ ಮದುವೆ ಆಗಿರಲ್ಲ ಪಾಪ. ಏನು ಎಷ್ಟೆಲ್ಲ ಓಡಾಡಿರ್ತಾರೆ, ಏನು ಕುಕ್ಕೆಗೆ ಹೋಗಿದ್ವಿ, ಘಾಟಿಗೆ ಹೋಗಿದ್ವಿ, ಆಮೇಲೆ ಕೆಲವೊಂದು ಸರ್ಪ ಸಂಸಾರ ಮಾಡಿಸಿದ್ವಿ, ಆಶ್ಲೇಷ ಬಲಿ ಹಾಕಿದ್ವಿ, ಸಾಕಷ್ಟು ಹೇಳ್ತಾರೆ, ಇಷ್ಟೆಲ್ಲ ಮಾಡಿದ್ದೀವಿ, ಮದುವೆ ಆಗ್ತಿಲ್ಲ, ಕಾರ್ಯಗಳು ಯಾವುದೂ ಆಗ್ತಾಯಿಲ್ಲ ನಮಗೆ, ಕೆಲಸಗಳು ನಡೀತಾ ಇಲ್ಲ, ಉದ್ಯೋಗಗಳು ಏನೇ ನಾವು ಕೆಲಸಕ್ಕೆ ಒಂದು ನಮ್ಮ ಕೆಲಸ ಉದ್ಯೋಗ ಹುಡ್ಕೋಣ ಅಂತ ಹೋದ್ರೂ ಕೂಡ ಅದು ನಮ್ಗೆ ಆಗ್ತಾ ಇಲ್ಲ, ಸಾಕಷ್ಟು ನಾವು ಮಾಡಿದ್ದೀವಿ, ನಮಗೇನು ಇದರಿಂದ ನಮ್ಮ ಮುಕ್ತಿನೇ ಇಲ್ಲ ಅಂತ ಸಾಕಷ್ಟು ಜನ ಹೇಳಿರ್ತಾರೆ. ಇನ್ನು ಕೆಲವ್ರಿಗೆ ಕಾಲಲ್ಲಿ, ನಾನು ನಮ್ಮ ಕ್ಲೈಂಟ್ಗೊಬ್ರಿಗೆ ಅದೇ ಥರ ಹೆಣ್ಮಗಳು ಪಾಪ, ಅವ್ರಿಗೆ ಕಾಲೆಲ್ಲ ಅದೇ ರೀತಿ ಒಂದು ಸರ್ಪ ಸುತ್ತು ಅಂತ ಹೇಳ್ಕೊಳ್ತಾರೆ. ಅದು ಇನ್ನೂ ಇದಾಗ್ತಾ ಇಲ್ಲ, ಅದು ಹೊಟ್ಟೆಲಿ ಫುಲ್ಲು ಮೈಯೆಲ್ಲ ಹರಡ್ಕೊಳ್ತಾ ಇದೆ, ಕಾಲು ಫುಲ್ಲು ಎರಡು ಬ್ಲ್ಯಾಕ್ ಆಗಿಬಿಟ್ಟಿದೆ ಪಾಪ. ಮೇಲೆ ಮೇಲೆ ಅದು ಹಾವು ಥರ ಹೆಂಗೆ ಬರುತ್ತೋ ಆ ರೀತಿ ಚರ್ಮಗಳೆಲ್ಲ ಒಂಥರ ಬೊಬ್ಬೆ ಬಂದು ಹೊಡ್ಕೊಳ್ತಾ ಇದ್ದಾವೆ. ನೋಡಿದ್ರೆ ನನಗೂ ಬೇಜಾರಾಯಿತು, ಅಯ್ಯೋ ಏನಪ್ಪ ಈ ರೀತಿ ಆದರೆ ಹೆಂಗೆ ಜೀವನ ಮಾಡೋದು ಅನ್ನೋ ಲೆಕ್ಕಕ್ಕಾಯಿತು. ವೀಕ್ಷಕರೇ, ಅದಕ್ಕೆ ನಾವು ಏನಪ್ಪ ಅಂತಂದರೆ ಕೆಲವೊಂದು ಕಾರ್ಯಗಳನ್ನ ನಾವು ಮಾಡ್ಕೋಬೇಕು. ಯಾಕೆಂದರೆ ಎಲ್ಲ ನಾವು ಒಂದು ಕೆಲಸದಿಂದ ಆಗುತ್ತೆ ಅಥವಾ ವೈದ್ಯರಿಂದನೇ ಆಗುತ್ತೆ, ಅಥವಾ ನಾವೇನೋ ಒಂದು ದೋಷ ಪರಿಹಾರ ಮಾಡೋದಕ್ಕೆ ಯಾಕೋ ಆಗ್ತಾಯಿಲ್ಲ, ಇಷ್ಟೇ ನಮ್ಮ ಹಣೆ ಬರಹ ಅಂತ ಕೆಲವ್ರು ಕೂತ್ಬಿಡ್ತೀರ. ಅದಕ್ಕೆಲ್ಲ ಒಂದು ಇಂಥದ್ದು ಯಾವುದಾದ್ರೂ ನಾವು ಮಾಡಿದಾಗ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಕೆಲವರು ಸಾಲಗಳು ವಿಪರೀತ ಮಾಡ್ಕೊಂಬಿಟ್ಟಿರ್ತಾರೆ, ಆ ಸಾಲ ತೀರ್ಸೋಕ್ಕಾಗ್ತಾ ಇರೋದಿಲ್ಲ, ಹಿಂಗೆ ಸಾಕಷ್ಟು ಬರ್ತದೆ. ಅದಕ್ಕೆಲ್ಲ ನಾವೇನು ಮಾಡಬೇಕು ಅಂದರೆ ಈ ಸರ್ಪ ಗಾಯತ್ರಿ ಮಂತ್ರ ಅಂತ ಬರುತ್ತೆ, ಅದನ್ನು ನಾನು ಕೊನೆಯದಾಗಿ ಆ ಮಂತ್ರ ಹೇಳ್ತೀನಿ. ಈಗ ಇಂಥವನ್ನೆಲ್ಲ ಏನು ಮಾಡಬೇಕು, ಈ ಮಂತ್ರ ನಾನು ಕೊನೆಯದಾಗಿ ಈ ಒಂದು ಚಿತ್ರ ಬರ್ಕೋಬೇಕು ನೀವು. ಈ ಒಂದು ಚಿತ್ರ ಬರ್ಕೊಂಡು ಅದು ನೀವೇಂದ್ರಲ್ಲಿ ಬರ್ಕೊಳ್ತೀರೋ ನಿಮಗೆ ಸರಿದ್ದು, ಅದು ತಗಡು ಅಂದರೆ ನೀವು ಯಂತ್ರ ಬರಿತೀವಲ್ವ, ಆ ತಗಡಲ್ಲಿ ಬರ್ಕೊಂಡ್ರು ಓಕೆನೆ, ಅಥವಾ ಭುಜಪತ್ರ ಇಲ್ಲಿ ಬರಿತೀನಿ ಅಂತಂದರೂ ಸರಿಯೇ. ನೀವು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದ್ರಲ್ಲಿ ಬರೀಬೋದು. ಬರ್ಕೊಂಡು ಅದ್ರ ಮುಂದೆ ಒಂದು ದೀಪ ಹಚ್ಚಿಕ್ಕೊಂಡು ನೀವು ಇದನ್ನು ಹೇಳಬೇಕಾಗತ್ತೆ. ಇದನ್ನು ಹೇಳ್ತಾ ಇದ್ದರೆ ನೀವು ಈ ಮಂತ್ರಗಳನ್ನ ಹೇಳ್ಕೊಂಡು ನೀವು ಕೆಲವೊಂದು ಹುತ್ತಕ್ಕೆ ಪ್ರದಕ್ಷಿಣೆ ಮಾಡ್ತಾ ಇದ್ದರೆ ಸಾಲ ಏನಾದರೂ ಇದ್ದರೆ ಆ ಸಾಲ ತೀರೋಗುತ್ತೆ. ಅದೇ ರೀತಿ ಈ ಮದುವೆ ಕಾರ್ಯಗಳು ನಿಂತೋಗಿದ್ದಾವೆ, ಯಾವ ಶುಭ ಕಾರ್ಯನೂ ಮನೇಲಿ ನಡೀತಾ ಇಲ್ಲ, ಎಷ್ಟು ಹೆಣ್ಣು ಗಂಡುಗಳು ನೋಡ್ತಾ ಇದ್ದೀವಿ, ಯಾವುದೂ ನಮ್ಗೆ ಸೆಟ್ ಆಗ್ತಿಲ್ಲ, ಬರ್ತಾರೆ ನೋಡ್ಕೊತಾರೆ ಹೋಗ್ತಾರೆ, ಬಂದು ಹೇಳ್ತೀವಿ ಅಂತಾರೆ, ಅಥವಾ ನೋಡ್ಕೊಂಡು ಹೋಗ್ತಾರೆ ಮತ್ತೆ ತಿರುಗೇ ನೋಡೋದಿಲ್ಲ. ಈ ರೀತಿ ಸಾಕಷ್ಟು ಜನ ಇದ್ದಾರೆ. ನಾನು ನೋಡ್ತೀನಿ, 40 ವರ್ಷ ಆಗಿದೆ, 45 ವರ್ಷ ಆಗಿದೆ, 38 ವರ್ಷ ಆಗಿಬಿಟ್ಟಿದೆ, ಅವರು ಮದುವೆ ಆಸೆನೇ ಬಿಟ್ಟು ಹೋಗ್ತಾ ಇದ್ದಾರೆ. ಇನ್ನು ಇಷ್ಟು ವರ್ಷ ಆದಮೇಲೆ ಯಾವ ಮದುವೆ ಆಗುತ್ತೆ, ಯಾರು ಹೆಣ್ಣು ಕೊಡ್ತಾರೆ ಅಥವಾ ಯಾರು ಗಂಡು ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಲೆಕ್ಕದಲ್ಲಿ ಕೂಡ ಬಂದಿದ್ದಾರೆ. ಹೆಣ್ಣು ಮಕ್ಕಳೇ ಆಗಿರ್ಬೋದು, ಗಂಡು ಮಕ್ಕಳೇ ಆಗಿರ್ಬೋದು. ಅದು ಕೆಲವೊಂದು ಯಾವುದೋ ಒಂದು ಇದ್ದಾಗ ಹೇಳ್ತಾರೆ, ನಾವು ಈ ಥರ ಎಲ್ಲ ಮಾಡ್ಕೊಂಬಂದಿದ್ದೀವಿ, ನಾನು ಮೊದಲೇ ಹೇಳ್ದಂಗೆ ಕುಕ್ಕೆಗೆ ಹೋಗಿದ್ವಿ, ಘಾಟಿ ಸುಬ್ರಹ್ಮಣ್ಯ, ಅದೇನೇನಿದೆಯೋ ಎಲ್ಲ ಅದಕ್ಕೆ ದೋಷ ಪರಿಹಾರ ಎಲ್ಲ ಮಾಡಿಬಿಟ್ಟಿದ್ದೀವಿ, ಏನೂ ಇಲ್ಲ, ಈಗ ನಾವು ಇನ್ನೇನು ಮಾಡಿಸ್ಬೇಕು, ಮಾಡಿಸಿ ಮಾಡಿಸಿ ಸಾಕಾಗಿದೆ ನಮಗೆ, ನಮ್ಮ ಮನೇಲಿ ಬರ್ದಂಗೆ ಇದ್ದಂಗೆ ಆಗಲಿ ಅನ್ನೋಷ್ಟು ಸುಸ್ತಾಗೋಗಿರ್ತಾರೆ ಜನ. ಯಾಕೆ ಅಂತಂದ್ರೆ ನಾವು ಈ ಒಂದು ದಾರಿ ಇಲ್ಲ ಅಂದರೆ ಇನ್ನೊಂದು ದಾರಿ ಹುಡ್ಕೋಬೇಕು. ಒಂದು ದಾರಿಲಿ ಹೋದ್ವಿ, ದಾರಿ ಸಿಕ್ಕಿಲ್ಲ ನಮಗೆ ಅಂತ ವಾಪಸ್ ಬರೋದಲ್ಲ, ಮತ್ತೆ ಮತ್ತೆ ಒಂದು ಪ್ರಯತ್ನ ಮಾಡ್ಬೇಕು, ಯಾವ ದಾರಿಲಿ ನಮಗೆ ಒಳ್ಳೇದಾಗುತ್ತೆ, ಯಾವ ದಾರಿಲಿ ಹೋದರೆ ನಮಗೆ ಪರಿಹಾರ ಸಿಕ್ಕುತ್ತೆ ಅನ್ನೋದು ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ದೇವರು ನಿಮಗೆ ಒಂದು ದಾರಿ ಅನ್ನೋದು ನಿಮಗೆ ತೋರಿಸ್ತಾನೆ. ಹಾಗಾಗಿ ಇಂಥದಕ್ಕೆಲ್ಲ ಮದುವೆಗಳು ನಿಂತೋಗಿರೋದಿದ್ರೆ, ಮಂಗಳ ಕಾರ್ಯಗಳು ನಿಂತೋಗಿದ್ರೆ, ಇವೆಲ್ಲ ಮುಂದುವರಿಬೇಕು ಅಂದರೆ ಕೆಲವ್ರಿಗೆ ಕೆಲಸ ಅಲ್ದು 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 ಪಾಪ ಕೆಲಸಗಳೇ ಸಿಕ್ಕಲ್ಲ. ಎಷ್ಟೋ ಓದಿರ್ತಾರೆ, ದೊಡ್ಡ ದೊಡ್ಡ ಡಿಗ್ರಿಗಳು ತೊಗೊಂಡಿರ್ತಾರೆ, ಕೆಲಸಗಳು ಸಿಕ್ಕಲ್ಲ. ಇವೆಲ್ಲ ಕೆಲವೊಂದು ದೋಷಗಳಿಂದ ಆಗ್ತಾ ಇರ್ತವೆ. ಇವಕ್ಕೆಲ್ಲ ಒಂದು ಮುಕ್ತಿ ಸಿಕ್ಕಬೇಕು ಅಂದರೆ ಕೆಲವರು ಸರ್ಪ ಸಂಸ್ಕಾರ ಹೋಮ ಕೂಡ ಮಾಡಿಸ್ಕೋಬೇಕಾಗುತ್ತೆ. ಆ ಥರ ಏನಾದ್ರು ಇಲ್ಲ ಅಂದಾಗ ಈ ಒಂದು ಯಂತ್ರ ಏನು ಕೊಟ್ಟಿದ್ದೀನಿ ನೋಡಿ, ಈ ಯಂತ್ರನ ಬರ್ಕೋಬೇಕು ನೀವು. ಬರ್ಕೊಂಡು ಅದ್ರ ಮುಂದೆ ಕುತ್ಕೊಂಡು ನೀವು ಪೂಜೆ ಒಂದು ಧೂಪ ದೀಪ ಎಲ್ಲ ಮಾಡಿ, ಏನು ದೇವ್ರಿಗೆ ನಾವು ಏನು ಮಾಡ್ತೀವೋ ಅದೇ ರೀತಿ ಒಂದು ಹಾಲು, ಒಂದು ಹಣ್ಣು, ಏನೋ ಒಂದು ಪೂಜೆ ಇಟ್ಟು ಅಲ್ಲಿ ಈ ಮಂತ್ರನ ಹೇಳ್ಕೋಬೇಕು. ಇದನ್ನು ದಿನಕ್ಕೆ ಪ್ರತಿದಿನ 1000 ಸಲ ಜಪ ಮಾಡಿಕೊಂಡು ಹುತ್ತಕ್ಕೆ ನೀವು ಒಂದು 5 ಪ್ರದಕ್ಷಿಣೆ 11 ಪ್ರದಕ್ಷಿಣೆ ಮಾಡಿದವೆ ನಿಮ್ಮ ಸಾಲ ತೀರುತ್ತೆ ಅಂತ ಹೇಳ್ತಾರೆ. ಬನ್ನಿ ಇವಾಗ ಈ ಒಂದು ಮಂತ್ರ ಏನು ಅಂತ ನೋಡ್ಕೊಳ್ಳೋಣ. ಓಂ ಭುಜಂಗಾಯ ವಿದ್ಮಹೆ ಚಕ್ಷು ಶ್ರವಣಾಯ ಧೀಮಹಿ ತನ್ನೋ ಸರ್ಪ ಪ್ರಚೋದಯಾತು. ಇದು ಇನ್ನೊಂದು ಸರಿ ಬೇಕಾದ್ರೆ ಹೇಳ್ತೀನಿ ನಾನು. ಓಂ ಭುಜಂಗಾಯ ವಿದ್ಮಹೆ ಚಕ್ಷು ಶ್ರವಣಾಯ ಧೀಮಹಿ ತನ್ನೋ ಸರ್ಪ ಪ್ರಚೋದಯಾತು. ಇದು ಬರುತ್ತೆ. ಇದಕ್ಕೆ ಇದನ್ನು ಈ ಯಂತ್ರ ಎಲ್ಲ ಬರೆದು ಇದಕ್ಕೆ ಮಂಗಳ ದ್ರವ್ಯಗಳಿಂದೆಲ್ಲ ಪೂಜೆ ಮಾಡಿ ಈ ಒಂದು ಇದರ ಮುಂದೆ ಕೂತ್ಕೊಂಡು ನೀವು ಸನ್ನಿಧಾನದಲ್ಲಿ ಇದು ಕೂತ್ಕೊಂಡು ಇದನ್ನು ಪೂಜೆ ಮಾಡಿ ಜಪ ಮಾಡಬೇಕು. ಇದನ್ನು ಜಪ ಮಾಡ ಎಲ್ಲ ಆದಮೇಲೆ ಈ ಯಂತ್ರನ ಬೇಕಾದ್ರೆ ಮನೆಯಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡ್ಬೋದು, ಅಥವಾ ಯಾವುದಾದ್ರು ಹರಿಯೋ ನೀರಿಗೆ ಬಿಡ್ಬೋದು, ಅಥವಾ ದೇವಸ್ಥಾನಗಳಿಗೋ ಯಾವುದಕ್ಕೋ ಹುಂಡೀಲಿ ಹಾಕ್ಕೋಬೋದು, ಇಲ್ಲ ದೇವಸ್ಥಾನಗಳಿಗೆ ಯಾವ್ದಾದ್ರು ಕೊಂಡ್ಕೋಬೋದು. ಈ ರೀತಿ ಮಾಡಿದಾಗ ಮತ್ತು ಇದನ್ನು ಬರೀ ಇದೊಂದು ಮುಂದೆ ಕುತ್ಕೊಂಡು ಮಾಡೋದಲ್ಲ, ಈ ರೀತಿ ಹೇಳ್ಕೊಂಡು ನೀವು ಹುತ್ತದಕ್ಕೆ ಹತ್ರ ಹೋಗಿ ಹುತ್ತದಲ್ಲಿ ಪ್ರದಕ್ಷಿಣೆ ಮಾಡಬೇಕು. ಈ ಮಂತ್ರ ಹೇಳ್ಕೊಂಡು ಹೇಳ್ಕೊಂಡು ಆ ಹುತ್ತದ ಹತ್ರನೇ ಈ ಒಂದು ಯಂತ್ರ ಏನು ಬರ್ದಿದ್ದೀರಲ್ವ, ಆ ಯಂತ್ರನ ಅದನ್ನು ಹುತ್ತದ ಹತ್ರ ಹಿಕ್ಬಿಟ್ಟು ಪ್ರದಕ್ಷಿಣೆ ಮಾಡಬೇಕು. ನೀವು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯ ಮಾಡ್ಬೋದು. ಕಮ್ಮಿ ಅಂತಂದರೆ 11, 9 ಈ ರೀತಿ ಹೇಳ್ತಾ ಅದಕ್ಕಿಂತ ಹೆಚ್ಚಿಗೆ ಮಾಡಿದ್ರು ಕೂಡ ಏನು ತೊಂದರೆ ಇಲ್ಲ. ಅಂದರೆ ಮಂತ್ರ ಮಾತ್ರ ಇದು 1000 ಸಲ ಮೊದಲೇ ಇದನ್ನು ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು ನೀವು. ಬಾಯಿಗೆ ಬರ್ಬೇಕು ಹೇಳೋ ಥರ, ಪಟ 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 ಥರ ಮಾತಾಡೋ ಥರ ಅದನ್ನು ಕಂಠಪಾಠ ಮಾಡಿರಬೇಕು. ಅಲ್ಲಿ ಕೂತ್ಕೊಂಡು ತೊದಲ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ, ಮಂತ್ರ ಭಿನ್ನ ಆಗುತ್ತೆ. ಆ ರೀತಿ ಮಾಡ್ಕೋಬೇಡಿ. ಮೊದಲೇ ನೀವು ಇದನ್ನೆಲ್ಲ ತೀರ್ಮಾನ ಮಾಡಿಕೊಂಡು ಇದನ್ನೆಲ್ಲ ಕಂಠಪಾಠ ಮಾಡಿ ಅಲ್ಲಿ ಕೂತ್ಕೊಂಡು ಆ ಒಂದು ಹುತ್ತದ ಬಳಿ, ಒಳ್ಳೆ ದೇವ ಹುತ್ತದ ಬಳಿ ಕೂತ್ಕೊಂಡು ಮೂಗುತ್ತ ಅಂತ ಹೇಳ್ತಾರೆ ಕೆಲವರು, ಅಲ್ಲಿಗೆಲ್ಲ ಹೋಗಕ್ಕೆ ಹೋಗಬೇಡಿ. ಕಾವೆ ಅಂತ ಏನು ಹೇಳ್ತೀವಿ ಅಂತ ಹತ್ರ ಕೂತ್ಕೊಂಡು ಅಲ್ಲಿ ಆ ಒಂದು ಹುತ್ತಕ್ಕೆಲ್ಲ ಪೂಜೆ ಎಲ್ಲ ನಡೆಸಿ ನೀವು ತದನಂತರ ಇದಕ್ಕೆ ಏನು ಷೋಡೋಪಚಾರ ಪೂಜೆ ಅಂತೆಲ್ಲ ಮಾಡಿರ್ತೀರ, ಇದನ್ನು ಈ ರೀತಿ ಮಾಡಿ ಮಂಗಳ ದ್ರವ್ಯಗಳಿಂದೆಲ್ಲ ಪೂಜೆ ಮಾಡಿಬಿಟ್ಟು ನೀವು ಅದ್ರ ಸಾನ್ನಿಧ್ಯದಲ್ಲಿ ಕೂತ್ಕೊಂಡು ಮಂತ್ರಗಳು ಹೇಳ್ಕೊಂಡು ಪ್ರದಕ್ಷಿಣೆ ಮಾಡಿ. ಆವಾಗ ನಿಮ್ಮಲ್ಲಿ ಈ ಕೆಲವೊಂದು ಏನು ಒಂದು ದೋಷಗಳಿರ್ತವೆ ಮದುವೆದು, ಕೆಲವ್ರಿಗೆ ಮದುವೆ ಆಗಿದ್ದರೂ ಕೂಡ ಒಂದು 2 ತಿಂಗಳು 3 ತಿಂಗಳಿಗೆ ವಾಪಸ್ ಬರ್ತವೆ, ಅಥವಾ ಮದುವೆ ಒಂದೇ ತಿಂಗಳಿಗೆ ವಾಪಸ್ ಬರ್ತಾರೆ, 15 ದಿವಸಕ್ಕೆ ವಾಪಸ್ ಬರೋರು ಸಾಕಷ್ಟು ಜನ ನಾನು ಕೇಳಿದ್ದೀನಿ. ಮದುವೆಗೆ 15 ದಿವಸಕ್ಕೆ ಬಂದಿದ್ದಾಳೆ, ಅಥವಾ ಮದುವೆಯಾಗ 10 ದಿವಸಕ್ಕೆ ಹಿಂಗೆ ಹೊರಟೋದ್ಲು, ಅಥವಾ ಹುಡುಗ ಬಿಟ್ಬಿಟ್ಟ, ಈ ರೀತಿ ಸಾಕಷ್ಟು ಇರ್ತವೆ. ಇಂಥವೆಲ್ಲ ಕೆಲವೊಂದು ದೋಷ ಇದ್ದಾಗ ಅದು ನಾವು ಏನೇನೋ ಎಂತೆಂಥದೋ ದೊಡ್ಡ ದೊಡ್ಡ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀವಿ. ಇದು ಚಿಕ್ಕದಾಗಿ ಚೊಕ್ಕದಾಗಿ ಯಾವುದು ಹಣಕಾಸು ಖರ್ಚಿಲ್ದಂಗೆ ನಡೆಯೋ ಅಂಥದ್ದು. ಯಾಕೆಂದರೆ ಇದು ಭಕ್ತಿಯಿಂದ ನೀವು ಹುತ್ತದ ಹತ್ರ ಮಾಡಿ ಈ ಒಂದು ಚಕ್ರ ಬರೆದು ಮಾಡೋದ್ರಿಂದ ನಿಮ್ಮ ಅಭಿಷ್ಟಗಳು ಕೂಡ ಸಿದ್ಧಿ ಆಗ್ತವೆ. ಹಾಗಾಗಿ ವೀಕ್ಷಕರೇ, ಇದೊಂದು ನಿಮಗೆ ಯಾರಿಗೆ ಈ ಥರ ಎಲ್ಲ ಕೆಲಸಗಳು ಆಗ್ತಾಯಿಲ್ಲ, ಉದ್ಯೋಗ ಆಗ್ತಾಯಿಲ್ಲ, ಒಂದು ಮಕ್ಕಳು ಮದುವೆ ಆಗ್ತಿಲ್ಲ, ಶುಭ ಕಾರ್ಯಗಳಾಗ್ತಾ ಇಲ್ಲ, ಸಾಲಗಳು ವಿಪರೀತ ಇದೆ, ಸಾಲ ತೀರ್ತಿಲ್ಲ ಅನ್ನೋರು ಈ ರೀತಿ ಮಾಡಿ ಅದರೊಳಗೆ ಏನು ಅಂಕೆ ಕೊಟ್ಟಿದ್ದಾರೆ ನೋಡಿ, ಆ ಅಂಕೆಗಳನ್ನ ನೀವು ಬರ್ಕೋಬೇಕು, ಬರಿಬೇಕು ಸುಮ್ಮನೆ ಅದೆಲ್ಲ. ಮತ್ತು ಅದು ನೋಡಿ ಆ ಕಡೆ ಈ ಕಡೆ ಸರ್ಪಗಳಿದೆ, ಆ ಸರ್ಪಗಳ ಚಿತ್ರನ ನೀಟಾಗಿ ಬರಿಬೇಕು. ಬರೆದು ಅದ್ರ ಮುಂದೆ ಷೋಡೋಪಚಾರ ಎಲ್ಲ ಪೂಜೆ ಮಾಡಿಬಿಟ್ಟು ನೀವು ಈ ರೀತಿ ಮಾಡಬೇಕಾಗುತ್ತೆ. ಆ ರೀತಿ ಮಾಡಿಕೊಂಡು ನಿಮ್ಮದು ಈ ರೀತಿ ಯಾರ್ದಾದ್ರು ತೊಂದರೆ ಇದ್ದರೆ ಖಂಡಿತ ಇದನ್ನು ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಕಾಮೆಂಟ್ ಮಾಡಿ. ಇದ್ರ ಬಗ್ಗೆ ಏನಾದರೂ ನಿಮ್ಮ ಕಡೆ ಕಾಲ್ ಮಾಡಬೇಡಿ, ಆದಷ್ಟು ಕಮ್ಮಿ ಮಾಡಿ. ಇದ್ರ ಬಗ್ಗೆ ಒಂದು ಕಾಮೆಂಟ್ ಹಾಕಿ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.